ಎಚ್ ವೈ ಮೇಟಿಯವರು ಹನ್ನೆರಡೂವರೆ ಗಂಟೆಯಲ್ಲಿ ಇವತ್ತು ಜನರಾಗಿರೋದು ನಾನು ಯಾವತ್ತೂ ವ್ಯವಹಾರನ ಮೂರು ದಿನಗಳ ಹಿಂದೆ ಭೇಟಿ ಮಾಡಿದ್ದೆ ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿದ್ವಿ ಬಟ್ ಡಾಕ್ಟ್ರ್ ಜೊತೆ ಮಾತಾಡಿದೆ ಡಾಕ್ಟ್ರು ಏನಾಗಲ್ಲ ರಿಕವರ್ ಆಗ್ತಾರೆ ಅವರು ಬಂದಾಗ ಭಾಳ ತೊಂದರೆ ಇತ್ತು ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ ಅಂತ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ ಒಬ್ಬ ಅತ್ಯಂತ ಇಷ್ಟಾವಂತ ನನಗೆ ಬಹಳ ಆಪ್ತನಾಗಿದ್ದಂಥವ್ರು ಮಾಜಿ ಮಂತ್ರಿ ಆಗಿದ್ದಂಥವ್ರು ಅರಣ್ಯ ಮಂತ್ರಿ ಆಗಿದ್ದರು ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿದ್ದರು ನಾನು ತೊಂಬತ್ತಾರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಟು ನಿಂತ್ಕೊಂಡಿದ್ದ ಅಷ್ಟರ ಮಟ್ಟಿಗೆ ಭಾಳ ನಿಯತ್ತಾದಂಥ ಮನುಷ್ಯ ಜೊತೆಗೆ ನನಗೆ ಭಾಳ ಲಾಯಲ್ಲು ನೂರಕ್ಕೆ ನೂರು ಲಾಯಲ್ ಆಗಿದ್ದಂಥ ವ್ಯಕ್ತಿ ಸೊ ಅಂಥವರು ನಮ್ಮನ್ನು ನಾಗಲಿದ್ದಾರೆ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಮೂಲತಃ ವ್ಯವಸಾಯಗಾರರು ರಾಜಕೀಯ ಮಾಡ್ತಾ ಇದ್ದರು ಆ ಭಾಗದಲ್ಲಿ ಗುಳೇದ ಗುಡ್ಡದಿಂದ ಎಮ್ ಎಲ್ ಎ ಆಗಿದ್ದರು ಗುಳೇದ ಗುಡ್ಡ ಈಗಿಲ್ಲ ಅದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಈಗ ಬಾದಾಮಿಯಲ್ಲಿ ಸೇರ್ಕೊಳ್ತೇವೆ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಸೇರೋಗಿದ್ದು ಅಲ್ಲಿ ಎರಡು ಸಾರಿ ಎಮ್ ಎಲ್ ಎಸಾರಿ ಕಲಿಯಕ್ಕೆ ಬಹಳ ಸ್ವಲ್ಪ ಸಿ ಕಲ್ತೀಸ್ ಮೇಟಿ ಅವರು ಎಚ್ ವೈ ಮೇಟಿ ಅವರು ನನಗೆ ಬಹಳ ಲಾಯಲ್ ಆಗಿದ್ದಂಥ ಒಬ್ಬ ರಾಜಕಾರಣಿ ನನಗಿಂತ ಒಂದು ವರ್ಷ ದೊಡ್ಡವರು ಈಗ ಎಂಬತ್ತು ವರ್ಷ ಆಗಿದೆ ಅವ್ರಿಗೆ ನನಗೆ ಎಪ್ಪತ್ತ ಒಂಬತ್ತು ನಡೀತಾ ಇದೆ ಬಟ್ ಅವ್ರಿಗೆ ಸಾರಿ ಎಂಬತ್ತ ಐದರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡಿಸೋಕ್ಕೆ ಅವ್ರಿಗೆ ಆಗಿ ಸಿಗಲಿಲ್ಲ ಎಂಬತ್ತೊಂಬತ್ತರಲ್ಲಿ ಸಿಕ್ಕಿತ್ತು ಆಮೇಲೆ ಶಾಸಕರಾದರಲ್ಲಿ ಬಿಡೋದಿಲ್ಲ ಬಟ್ ಭಾಳ ಒಳ್ಳೆ ನಡತೆ ಇದ್ದಂಥ ವ್ಯಕ್ತಿ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ರು ನಾನು ಮಂತ್ರಿ ಮಾಡಲಿ ಮಾಡಿದೆ ಹೋಗಲಿ ಅವರು ಭಾಳ ನಿಷ್ಠೆಯಿಂದ ಪಕ್ಷಕ್ಕೆ ಉರಿತಕ್ಕಂಥ ಕೆಲಸ ಸೊಮ್ಮೆ ಮಂತ್ರಿಯಾಗಿದ್ದರು ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು ಆಮೇಲೆ ಈ ಬಾರಿ ಶಾಸಕರಾಗಿ ಅದು ಭಾಳ ಸುಳಿ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಮೇಟಿಯವರು ಆ ಕ್ಷೇತ್ರದಿಂದ ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲೋದು ಅಂತಂದರೆ ಅವರ ಜನಪ್ರಿಯತೆಯಿಂದ ಗೆದ್ದಿದ್ದು ಜನಗಳ ಜೊತೆ ಅವರ ಒಡನಾಟ ಅವರಿಂದ ಗೆದ್ದಿದ್ದರು ಸೊ ಅಂಥವರು ಇವತ್ತು ನಮ್ಮನ್ನು ಆಗಿದ್ದಾರೆ ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನಮಗೆ ವೈಯಕ್ತಿಕವಾಗಿ ನಷ್ಟ ಆಗಿದೆ ಅವರು ಸಾವನ್ನು ದುಃಖಪಡಿಸ್ತಕ್ಕಂಥ ಶಕ್ತಿ ಕೊಟ್ಟಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಕುಟುಂಬವರ್ಗರಿಗೆ ಅವರ ಅಭಿಮಾನಿಗಳಿಗೆ ಅವ್ರು ಸಾವು ದುರ್ತುಪಡಿಸ್ತಕ್ಕಂಥ ಶಕ್ತಿ ಕೊಡ್ತೀವಿ ಮೂರು ಮೂರು ದಿನ ಈಗ ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗಕ್ಕೆ ಮುಂಚಿತ್ ಹೋಗಿ ನಿನ್ನೆ ಮೈಸೂರ್ ಹೋದೆ ಅದಕ್ಕಿಂತ ಒಂದು ದಿನ ಮುಂಚಿತೋಗಿ ಭೇಟಿ ಮಾಡಿದ್ದೆ ಭೇಟಿ ಮಾಡಿದಾಗ ಚೆನ್ನಾಗೇ ಮಾತಾಡಿದ್ರು ಡಾಕ್ಟರ್ ಜೊತೆಲೂ ಕೂಡ ಚೆನ್ನಾಗಿ ಡಾಕ್ಟರ್ ನಾನು ಮಾತಾಡದೆ ಡಾಕ್ಟರ್ ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದ್ರು ಸೊ ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಸುಮಾರು ಎಂಬತ್ತ ಮೂರರಿಂದ ನಾನು ಎಮ್ ಎಲ್ ಎ ಆಗ್ತೇನೆ ಇವತ್ತು ಮೇಟಿ ಅವರ ಮಗಳು ಅವ್ರ ಮನೆ ಇದೆ ಆರ್ ಟಿ ನಗರದಲ್ಲಿ ಅಲ್ಲಿ ಅಲ್ಲಿ ಅಲ್ಲಿಸಿದ್ದು ಮತ್ತೆ ಸಾಯಂಕಾಲದ ಮೇಲೆ ಆಂಬುಲೆನ್ಸ್ನಲ್ಲಿ ಬಾಗಲು ಹೋಗ್ತಾರೆ ನಾಳೆ ಎರಡು ಗಂಟೆಗೆ ಕ್ರಿಮೇಷನ್ ಆಗುತ್ತೆ ಸರ್ಕಾರಿ ಹಾಂ ಸರ್ಕಾರಿ ಹೌದು ಸರ್ಕಾರಿ ಗೌರವ ಕೊಟ್ಟೆಗೆ ಕೊಡ್ತೀವಿ ನಾನು ಹೋಗ್ತೀನಿ ನಾಳೆ ಹೋಗ್ತೀನಿ